ನಮಸ್ಕಾರಗಳು. ನನ್ನ ಹೆಸರು ಲಿಂಗರಾಜ್ ಹಳ್ಳದ್, ಶಿಕ್ಷಕರು, ವರದಾ ಪ್ರೌಢಶಾಲೆ, ಗೊಂದಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು 10ನೇ ತರಗತಿಯ ಪ್ರಶ್ನೆ ಪತ್ರಿಕೆ ಮೇನ್ಸ್ 1, ಮೇನ್ಸ್ 5ರಲ್ಲಿ ಬರುವಂಥ ಕೆಳಗಿನ ಕವಿ ಸಾಹಿತಿಗಳ ಸ್ಥಳ, ಕಾಲ, ಕೃತಿ ಹಾಗೂ ಪ್ರಶಸ್ತಿ ಬಿರುದುಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅನ್ನೋ ಪ್ರಶ್ನೆಗೆ ಉತ್ತರವನ್ನು ಯಾವ ರೀತಿ ಬರೀಬೇಕು ಮತ್ತು ಆ ಕವಿಗಳ ಪರಿಚಯವನ್ನು ಎಷ್ಟು ಬರಿಬೇಕು ಮತ್ತು ಯಾವ ರೀತಿ ಬರೆಯೋದ್ರಿಂದ ನಮಗೆ ಹೆಚ್ಚು ಅಂಕಗಳನ್ನು ಗಳಿಸ್ಕೊಳ್ಬೋದು ಮತ್ತು ನೆನಪಿಟ್ಟುಕೊಳ್ಳುವ ವಿಧಾನ ಯಾವುದು ಅನ್ನೋದನ್ನು ನಾನು ನಿಮಗೆ ಸರಳ ಮಾದರಿಯಲ್ಲಿ ಇಂದಿನ ತರಗತಿಯಲ್ಲಿ ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಈ ವಿಧಾನವನ್ನು ನೀವು ಫಾಲೋ ಮಾಡೋದ್ರಿಂದ ನಿಮಗೆ 6ಕ್ಕೆ 6 ಅಂಕಗಳನ್ನು ಗಳಿಸಿಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ನನ್ನ ಸಣ್ಣ ಪ್ರಯತ್ನ. ಬನ್ನಿ ವಿದ್ಯಾರ್ಥಿಗಳೇ, ಈಗ ನನಗೆ ದೊರೆತಿರುವ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಮೇನ್ಸ್ 5 ಕೆಳಗಿನ ಕವಿ ಸಾಹಿತಿಗಳ ಸ್ಥಳ, ಕಾಲ, ಕೃತಿ ಮತ್ತು ಪ್ರಶಸ್ತಿ ಬಿರುದುಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅನ್ನೋ ಪ್ರಶ್ನೆ. ಪ್ರಶ್ನೆ 28 ಮತ್ತು 29 ಎರಡು ಪ್ರಶ್ನೆಗಳನ್ನು ನಿಮಗೆ ಕೊಟ್ಟಿರ್ತಾರೆ. ಒಂದು ಪಾಠದಿಂದ, ಮತ್ತೊಂದು ಪದ್ಯದಿಂದ. ಅಥವಾ ಒಬ್ಬ ಹಳಗನ್ನಡದ ಕವಿಗಳನ್ನು ಕೊಟ್ಟರೆ ಒಬ್ಬ ಹೊಸಗನ್ನಡದ ಕವಿಗಳನ್ನು ನಿಮಗೆ ಕೊಟ್ಟಿರ್ತಾರೆ. ಹೀಗೆ ಎರಡು ಕವಿಗಳ ಪರಿಚಯವನ್ನು ನೀವು ಬರಬೇಕಾಗುತ್ತೆ. ಪ್ರತಿ ಒಬ್ಬ ಕವಿ ಪರಿಚಯಕ್ಕೆ 3 ಅಂಕಗಳು ನಿಗದಿಯಾಗಿರುತ್ತೆ. ಹಾಗಾದರೆ ಆ 3 ಅಂಕಗಳನ್ನು ತೆಗೆದುಕೊಳ್ಳುವ ವಿಧಾನ, ಸರಳ ವಿಧಾನ ಯಾವುದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. 28ನೇ ಪ್ರಶ್ನೆ ಸಾರಾ ಅಬೂಬಕರ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸಾರಾ ಅಬೂಬಕರ್ ಅವರ ಪರಿಚಯವನ್ನ ಹೇಗೆ ಬರೆಯೋದು, ಅಥವಾ ಯಾವುದೇ ಕವಿಯನ್ನ ಕೊಟ್ಟಿರಲಿ, ಈ ಮೆಥಡನ್ನು ನೀವು ಫಾಲೋ ಮಾಡಿದರೆ ಇದರಿಂದ ನೀವು ಹೆಚ್ಚಿನ ಅಂಕಗಳನ್ನು ಗಳಿಸ್ಕೊಳ್ಬಹುದು. ಉದಾಹರಣೆಗೆ ನೋಡಿ, ಬಿಟ್ಟ ಸ್ಥಳ ತುಂಬಿರಿ ಅನ್ನೋ ರೀತಿಯೊಳಗೆ ನಾನು ನಿಮಗೆ ತಿಳಿಸಿಕೊಡೋ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಬಿಟ್ಟ ಸ್ಥಳವನ್ನು ತುಂಬ್ತಾ ಹೋದರೆ ಆಯಿತು. ಯಾವ ಕವಿ ಪರಿಚಯವನ್ನು ಕೊಟ್ಟಿದ್ರು ನೀವು ಈ ಬಿಟ್ಟ ಸ್ಥಳವನ್ನು ತುಂಬೋದ್ರಿಂದ 3ಕ್ಕೆ 3 ಅಂಕಗಳನ್ನು ಗಳಿಸ್ಕೊಳ್ಬಹುದು ಅನ್ನೋದು ನನ್ನ ಉದ್ದೇಶ. ಉದಾಹರಣೆಗೆ ನೋಡಿ, ಡ್ಯಾಶ್ ಇವರು ಕನ್ನಡದ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರಾಗಿದ್ದು, ಇವರು ಡ್ಯಾಶ್ ರಲ್ಲಿ ಡ್ಯಾಶ್ ನಲ್ಲಿ ಜನಿಸಿದರು. ಇವರು ಕನ್ನಡದ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಇವರು ರಚಿಸಿರುವ ಪ್ರಮುಖ ಕೃತಿಗಳೆಂದರೆ Dash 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 ಇನ್ನು ಮುಂತಾದವುಗಳು. ಇವರ ಸಾಹಿತ್ಯ ಸಾಧನೆಗೆ ಡ್ಯಾಶ್ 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 ಹಾಗೂ ಇನ್ನು ಮುಂತಾದ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಇಲ್ಲಿ ಬಿಟ್ಟ ಸ್ಥಳವನ್ನು ನೀವು ತುಂಬಿಬಿಟ್ರೆ ಆಯಿತು. ನಾನು ಮೊದಲೇ ಹೇಳಿದ ಹಾಗೆ ನನಗೆ ದೊರೆತಿರುವ ಪ್ರಶ್ನೆ ಪತ್ರಿಕೆಯಲ್ಲಿ ಸಾರಾ ಅಬೂಬಕರ್ ಅವರ ಪರಿಚಯವನ್ನು, ಯುದ್ಧ ಪಾಠವನ್ನು ಬರೆದ ಸಾರಾ ಅಬೂಬಕರ್ ಅವರ ಪರಿಚಯವನ್ನು ಮಾಡಿ ಅಂತೇಳಿ ಇಲ್ಲಿ ಕೇಳಿದರೆ ಪ್ರಶ್ನೆ ಸಂಖ್ಯೆ 28. ಅವರ ಪರಿಚಯವನ್ನು ನಾನು ನಿಮಗೆ ಉದಾಹರಣೆ ಮೂಲಕ ತೋರಿಸಿಕೊಡೋ ಪ್ರಯತ್ನವನ್ನು ಮಾಡ್ತೇನೆ. ಸಾರಾ ಅಬೂಬಕರ್, ಸಾರಾ ಅಬೂಬಕರ್ ಇವರು ಕನ್ನಡದ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರಾಗಿದ್ದು, ಇವರು 30 ಜೂನ್ 1936ರಲ್ಲಿ ಕಾಸರಗೋಡಿನಲ್ಲಿ, ಕಾಸರಗೋಡಿ ಅಥವಾ ಕಾಸರಗೋಡು ಎಂಬಲ್ಲಿ, ಕಾಸರಗೋಡಿನಲ್ಲಿ, ಕಾಸರಗೋಡು ಎಂಬಲ್ಲಿ ಜನಿಸಿದರು. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಇವರು ರಚಿಸಿರುವ ಪ್ರಮುಖ ಕೃತಿಗಳೆಂದರೆ ಸಹನ, ಖೆಡ್ಡ, ಚಪ್ಪಲಿಗಳು, ಚಪ್ಪಲಿಗಳು, ಸುಳಿಯಲ್ಲಿ ಸಿಕ್ಕವರು, ಸುಳಿಯಲ್ಲಿ ಸಿಕ್ಕವರು, ತಳವಡೆದ ದೋಣಿಯಲ್ಲಿ, ತಳವಡೆದ ದೋಣಿಯಲ್ಲಿ, ವಜ್ರಗಳು, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ಇನ್ನೂ ಮುಂತಾದವುಗಳು. ಇವರ ಸಾಹಿತ್ಯ ಸಾಧನೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ನೃಪತುಂಗ.
ಕನ್ನಡ ಸಾಹಿತ್ಯ ಪರಿಷತ್ ಇವರಿಗೆ ನೃಪತುಂಗ ಪ್ರಶಸ್ತಿಯನ್ನು ನೀಡಿದೆ. ಹಾಗಾಗಿ ನೃಪತುಂಗ ಹಾಗೂ ಇನ್ನೂ ಮುಂತಾದ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಇವರಿಗೆ ದೊರೆತಿರೋದು ಒಂದೇ ಪ್ರಶಸ್ತಿಯನ್ನು ಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಆದರೆ ನಾವು ಯಾವುದೇ ಕವಿಯನ್ನು ಕೊಟ್ಟರು ಸಹಿತ ಒಂದೇ ಪ್ರಶಸ್ತಿ ಸಿಕ್ಕಿರಲಿ, ಎರಡೇ ಪ್ರಶಸ್ತಿಗಳು ಸಿಕ್ಕಿರಲಿ, ಮೂರೇ ಪ್ರಶಸ್ತಿಗಳು ಸಿಕ್ಕಿರಲಿ, ಅವರಿಗೆ ನಾವು ಇನ್ನೂ ಮುಂತಾದ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ ಅಂತ ಹೇಳಿ ಬರೆದ್ರೆ, ಇಷ್ಟನ್ನು ನೀವು ಬರೆಯೋದ್ರಿಂದ ನಿಮಗೆ 3ಕ್ಕೆ 3 ಅಂಕಗಳನ್ನು ಪಡೆಯೋದ್ರಲ್ಲಿ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಉದ್ದೇಶ. ಇಲ್ಲಿ ಬೇಕಿದ್ರೆ ಯಾವ ಕವಿನಾದರೂ ನಿಮಗೆ ಹಾಕೊಳ್ಬೋದು. ಕುವೆಂಪು ಕೊಟ್ಟರು ಅಂದರೆ ಕುವೆಂಪು, the Ra Bendre, Shivaram Karanth, Shivakoti Acharya, ಬೇರೆ ಯಾವುದೇ ಕವಿ ಕೊಟ್ಟರು ಇದೇ ರೀತಿ ಒಳಗ ನೀವು ಬಿಟ್ಟ ಸ್ಥಳವನ್ನು ಆ ಕವಿ ಪರಿಚಯದ ರೀತಿ ಒಳಗ ಬಿಟ್ಟ ಸ್ಥಳವನ್ನು ತುಂಬ್ತಾ ಹೋಗ್ಬಿಟ್ರೆ ನಿಮಗೆ ಪ್ರತಿ ಪ್ರಶ್ನೆಗೆ 3 ಅಂದರೆ 2 ಪ್ರಶ್ನೆಗಳು ಇರ್ತವೆ, 2 ಪ್ರಶ್ನೆಗೂ 3ಕ್ಕೆ 3 ಅಂದರೆ 6 ಅಂಕಗಳನ್ನು ನೀವು ಗಳಿಸ್ಕೊಳ್ಬಹುದು. ಈ ಮೆಥಡನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಯಾಕಂತಂದರೆ ಮುಂದಿನ ವಿಡಿಯೋಗಳನ್ನು ಮಾಡೋದಕ್ಕೆ ನನಗೆ ಅನುಕೂಲ ಆಗಬೇಕು ಅಂದರೆ ನಿಮ್ಮ ಕಮೆಂಟ್ಸ್ಗಳೇ ನನಗೆ ಸಹಾಯ ಆಗುತ್ತೆ. ಆದ್ದರಿಂದ ದಯವಿಟ್ಟು ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.